Shine Martial Arts Karate Academy ವತಿಯಿಂದ ನಗರದ ಗಾಂಧಿ ಭವನದಲ್ಲಿ ಕರಾಟೆ ಪಂದ್ಯಾವಳಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಕರಾಟೆ ಪಂದ್ಯಾವಳಿಯಲ್ಲಿ ಸುಮಾರು ಮುನ್ನೂರಕ್ಕೂ ಹೆಚ್ಚು ಕರಾಟೆ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಪಾಲಿಕೆ ಮಹಾಪೌರರಾದ ಮುಲ್ಲಂಗಿ ನಂದೀಶ್ ಮತ್ತು ಪಾಲಿಕೆ ಸದಸ್ಯರು, ಮುಖಂಡರು ಗಿಡಕ್ಕೆ ನೀರೆರೆಯುವ ಮೂಲಕ ಪಂದ್ಯಾವಳಿಗೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಪಾಲಿಕೆ ಮೇಯರ್ ನಂದೀಶ್ ಮಾತನಾಡಿ, ಕರಾಟೆ ತರಬೇತಿಯು ಇಂದಿನ ದಿನಗಳಲ್ಲಿ ಮಕ್ಕಳಿಗೆ ಅತ್ಯಂತ ಮುಖ್ಯವಾಗಿದೆ. ದೈಹಿಕ ಮತ್ತು ಮಾನಸಿಕವಾಗಿ ಸದೃಢರಾಗಲು ಸಹಾಯ ಮಾಡುತ್ತೆ ಹಾಗೂ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ತಮ್ಮನ್ನು ತಾವು ರಕ್ಷಣೆ ಮಾಡಿಕೊಳ್ಳಲು ಈ ಕರಾಟೆ ಕಲೆ ಅವಶ್ಯಕವಾಗಿದೆ ಎಂದರು. ನಂತರ ಶೈನ್ ಮಾರ್ಷಲ್ ಆರ್ಟ್ಸ್ ಕರಾಟೆ ಅಕಾಡೆಮಿಯ ಅಧ್ಯಕ್ಷರಾದ ಮೊಹಮ್ಮದ್ ಫೈರೋಜ್ ಮಾತನಾಡಿ, ನಮ್ಮ ಶೈನ್ ಮಾರ್ಷಲ್ ಕರಾಟೆ ಅಕಾಡೆಮಿಯು ಈಗಾಗಲೇ ರಾಜ್ಯ, ರಾಷ್ಟ್ರ ಮಟ್ಟದಲ್ಲಿ ಪದಕ ಮತ್ತು ಪ್ರಶಸ್ತಿಗಳನ್ನು ನಮ್ಮ ಕರಾಟೆ ಪಟುಗಳು ಪಡೆದಿದ್ದಾರೆ. ಅದೇ ರೀತಿ ನಮ್ಮ ಅಕಾಡೆಮಿಯ ರಾಷ್ಟ್ರಮಟ್ಟದ ಕರಾಟೆ ಪಂದ್ಯಾವಳಿಯಲ್ಲಿ ಭಾಗವಹಿಸಲು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ತರಬೇತಿ ನೀಡುವ ಮೂಲಕ ಮಕ್ಕಳನ್ನು ತಯಾರಿ ಮಾಡಲು ತಾವೆಲ್ಲರೂ ಶ್ರಮಿಸಬೇಕು ಎಂದು ಮಕ್ಕಳ ಪೋಷಕರಿಗೆ ಸೂಚಿಸಿದರು.
ಪಾರ್ಟಿಸಿಪೇಟ್ ಮಾಡಿದ್ದೇವೆ. ತುಂಬಾ ಸಂತೋಷ ಆಗ್ತದೆ. ಇದರಲ್ಲಿ ಸುಮಾರಾಗಿ ಹೆಣ್ಮಕ್ಳೇ ಕಾಣ್ತಾ ಇದ್ದಾರೆ. ಹೆಣ್ಮಕ್ಳಿಗೆ ಇದು ಇಂಪಾರ್ಟೆಂಟ್. ಅವ್ರ ಜೀವನದಲ್ಲಿ ಅವರು ಯಾವುದೇ ಓದ್ಲಿ, ಏನೇ ಮಾಡ್ಲಿ, ಅವ್ರಿಗೆ ಒಂದು ಧೈರ್ಯ ತುಂಬೋದು ಕರಾಟೆನೆ. ಕರಾಟೆ ಕಲ್ತ್ರೆ ಅವ್ರ ಮುಂದಿನ ಭವಿಷ್ಯತ್ತು ಒಂದು ಧೈರ್ಯದಿಂದ ತುಂಬಿರುತ್ತೆ. ನಾಳೆ ಮುಂದಿನ ಪೀಳಿಗೆಗಳಲ್ಲಿ ನಾವು ಆ ಧೈರ್ಯ ತುಂಬೋದಕ್ಕೆ ನಮ್ಮ ಒಂದು ಕೈಯಲ್ಲಿ ಒಂದು ಅಸ್ತ್ರ ಏನಂತಂದ್ರೆ ಕರಾಟೆ. ಸೊ ಇಂಥ ಹಲವಾರು ಕಾರ್ಯಕ್ರಮಗಳು ನ- ನ- ಆಗ್ಬೇಕು. ಇದೇ ರೀತಿ ಇನ್ನ ಮುಂದಿನ ಮಕ್ಕಳು ಇನ್ನ ಕರಾಟೆ ಕಲಿಬೇಕು.
ನಮ್ಮ ನಮ್ಮ ಮನೆಗಳಲ್ಲಿ.
Which school? ಒಗ್ಗಟ್ಟಿನಲ್ಲಿ ಬಲ ಇದೆ, ಒಗ್ಗಟ್ಟಿನಲ್ಲಿ ಬಲವಿದೆ. ನಮ್ಮ ಸ್ನೇಹಿತರಾದ ಸುರೇಶ್, ಹಾಲೇಶ್, ಜಾನಕಿರಾಮ್, ಯಾಸೀನ್ ಮತ್ತು ಇತರರು ನಮ್ಮ ತಂಡದಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಿಕೊಳ್ಳಲಾಗಿದೆ. ಮುಂಬರುವ ದಿನಗಳಲ್ಲಿ ರಾಷ್ಟ್ರ ಮಟ್ಟದ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ರಾಷ್ಟ್ರ ಮಟ್ಟದ ಅತಿ ದೊಡ್ಡ ಕಾರ್ಯಕ್ರಮವನ್ನು ಮಾಡಬೇಕೆಂದು ನಾವೆಲ್ಲ ಶ್ರಮವನ್ನು ಪಡುತ್ತಿದ್ದೇವೆ. ಆ ಅಲ್ಲಾಹ್ ತಾಲ, ಆ ದೇವರು ಈ ಸ್ಟೂಡೆಂಟ್.